ಹಲೋ ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ತುಂಬ ಜನಪ್ರಿಯವಾಗಿರುವ, ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿರುವ ವಿಶಿಷ್ಟವಾದ ಜಾನುವಾರು ತಳಿ ಪುಂಗನೂರು. ಈ ತಳಿಯ ವಿಶೇಷತೆಗಳೇನು? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸ್ತಾ, ಬನ್ನಿ ಈ ದಿನ ವಿಶ್ವದ ಅತ್ಯಂತ ಕುಬ್ಜ ತಳಿ ಪುಂಗನೂರು ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯೋಣ. ಪುಂಗನೂರು ಆಕರ್ಷಕವಾದ, ಪ್ರಪಂಚದಲ್ಲಿಯೇ ಭುಜ ಹೊಂದಿರುವ ಜಾನುವಾರುಗಳಲ್ಲಿ ಅತ್ಯಂತ ಕುಬ್ಜವಾದ ತಳಿ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಪುಂಗನೂರು, ವಾಯಲಪಾಡು, ಮಾದನಪಲ್ಲಿ ಹಾಗೂ ಪಲಮನೇರು ತಾಲೂಕುಗಳಲ್ಲಿ ಕಂಡುಬರುವ ಈ ತಳಿ ತನ್ನ ಕುಬ್ಜತೆಯೂ ಸೇರಿದಂತೆ ಅನೇಕ ವೈಶಿಷ್ಟ್ಯತೆಗಳಿಗೆ ಹೆಸರಾಗಿದೆ. ಪುಂಗನೂರು ಭಾಗದಲ್ಲಿ ಇವು ಅಭಿವೃದ್ಧಿ ಹೊಂದಿದ್ದರಿಂದ ಇವುಗಳಿಗೆ ಪುಂಗನೂರು ಎನ್ನುವ ಹೆಸರೇ ಬಂದಿದೆ. ಗುಣಲಕ್ಷಣಗಳು: ಸರಾಸರಿ ಎತ್ತರ ಕೇವಲ ಎಪ್ಪತ್ತರಿಂದ ತೊಂಬತ್ತು ಸೆಂಟಿಮೀಟರ್, ತೂಕ ನೂರ ಹದಿನೈದರಿಂದ ಇನ್ನೂರು ಕೆ ಜಿ. ಸಾಮಾನ್ಯವಾಗಿ ಬಿಳಿ, ಬೂದು, ತಿಳಿ ಕಂದು ಹಾಗೂ ಗಾಢ ಕಂದು ಬಣ್ಣದವಾಗಿರ್ತವೆ. ಕೆಲವು ಬಿಳಿ ಬಣ್ಣದ ಜಾನುವಾರುಗಳು ಕಂದು ಅಥವಾ ಕಪ್ಪು ಬಣ್ಣದ ಪ್ಯಾಚ್ಗಳನ್ನು ಹೊಂದಿರುತ್ತವೆ. ಆದರೆ ಇವುಗಳ ಮೂಗು, ಕಣ್ಣಿನ ರೆಪ್ಪೆ ಹಾಗೂ ಕಾಲಿನ ಗೊರಸು ಯಾವಾಗಲೂ ಕಪ್ಪು ಬಣ್ಣದ್ದೇ ಆಗಿರುತ್ತೆ. ಇವುಗಳಿಗೆ ಚಂದ್ರಾಕಾರವಾಗಿ ಬಾಗಿದ ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಉದ್ದದ ಕೊಂಬುಗಳಿವೆ. ಹೋರಿಗಳಿಗಿಂತ ಹಸುಗಳಲ್ಲೇ ಉದ್ದವಾದ ಕೊಂಬುಗಳು ಇರುತ್ತವೆ. ಹುಟ್ಟಿದ ಕರುಗಳು ಹತ್ತರಿಂದ ಹದಿನೈದು ಕೆ ಜಿ ಇರುತ್ತವೆ. ಕರುಗಳು ಒಂದೂವರೆಯಿಂದ ಎರಡು ವರ್ಷಕ್ಕೆ ಪ್ರಬುದ್ಧತೆಗೆ ಬಂದು ಮೂರರಿಂದ ಮೂರುವರೆ ವರ್ಷಕ್ಕೆ ಮೊದಲ ಕರುವನ್ನು ಕೊಡುತ್ತವೆ. ಇವುಗಳ ಸರಾಸರಿ ಆಯುಸ್ಸು ಹನ್ನೆರಡರಿಂದ ಹದಿನೈದು ವರ್ಷಗಳು. ಕುಬ್ಜವಾದರೂ ಇವುಗಳ ಹಾಲು ಇಳುವರಿ ಗಣನೀಯವಾಗಿದೆ. ದಿನಕ್ಕೆ ಮೂರರಿಂದ ಐದು ಲೀಟರ್ ಹಾಲು ಕೊಡಬಲ್ಲವು. ಇವುಗಳ ಹಾಲಿನಲ್ಲಿಯೂ ವಿಶೇಷತೆ ಇದೆ. ಸಾಮಾನ್ಯವಾಗಿ ಎಲ್ಲ ಹಸುಗಳ ಹಾಲಿನಲ್ಲಿ ಕೊಬ್ಬಿನಂಶ ಶೇಕಡ ಮೂರರಿಂದ ಐದರವರೆಗೆ ಇರುತ್ತೆ. ಆದರೆ ಪುಂಗನೂರು ಹಸುವಿನ ಹಾಲಿನಲ್ಲಿ ಶೇಕಡ ಎಂಟು ಇರುತ್ತೆ. ಹಾಗಾಗಿ ಪುಂಗನೂರು ಹಸುವಿನ ಹಾಲು ತುಪ್ಪ ಹಾಗೂ ಇತರೆ ಡೈರಿ ಉತ್ಪನ್ನಗಳನ್ನು ತಯಾರಿಸೋದಕ್ಕೆ ಅತ್ಯಂತ ಸೂಕ್ತವಾಗಿದೆ. ಈ ತಳಿಯನ್ನು ಹಾಲು ಉತ್ಪಾದನೆ, ಕೃಷಿ ಕೆಲಸ ಹಾಗೂ ಗಾಡಿ ಎಳೆಯೋದಕ್ಕೆ ಸಹ ಉಪಯೋಗಿಸಲಾಗ್ತದೆ. ಇವುಗಳ ಗಾತ್ರ ಕಡಿಮೆ ಇರೋದರಿಂದ ಸಹಜವಾಗಿಯೇ ಸಾಕಾಣಿಕಾ ವೆಚ್ಚವೂ ಕಡಿಮೆ. ಜೊತೆಗೆ ಇವು ಕೇವಲ ಒಣಮೇವಿನ ಮೇಲೆ ಶುಷ್ಕ ಪ್ರದೇಶಗಳಲ್ಲಿಯೂ ಸಹ ಜೀವಿಸಬಲ್ಲಂಥ ಕ್ಷಮತೆಯನ್ನು ಹೊಂದಿವೆ. ಇವುಗಳ ಸ್ವಭಾವ ತುಂಬ ಸೌಮ್ಯ, ಹಾಗಾಗಿ ಕುಟುಂಬದ ಸದಸ್ಯರೊಂದಿಗೆ ಚೆನ್ನಾಗಿ ಹೊಂದಿಕೊಳ್ತವೆ. ಇಂಥ ವಿಶಿಷ್ಟವಾದ ಜಾನುವಾರು ತಳಿ ಅಧಿಕ ಹಾಲು ಕೊಡುವ ತಳಿಗಳ ಭರಾಟೆಯಿಂದಾಗಿ, ಹೆಚ್ಚಿದ ಕ್ರಾಸ್ ಬ್ರೀಡಿಂಗ್ನಿಂದಾಗಿ ಅಪಾಯದ ಅಂಚಿಗೆ ತಲುಪಿತ್ತು. ಎರಡು ಸಾವಿರದ ಏಳರಲ್ಲಿ ಇವುಗಳ ಸಂಖ್ಯೆ ಕ್ಷೀಣಿಸುತ್ತಿರೋದನ್ನು ಗಮನಿಸಿದ ಆಂಧ್ರ ಪ್ರದೇಶ ಸರ್ಕಾರ ಇವುಗಳ ಸಂರಕ್ಷಣೆಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತು. ಚಿತ್ತೂರು ಜಿಲ್ಲೆಯ ಪಲಮನೇರಿನ ಜಾನುವಾರು ಸಂಶೋಧನಾ ಕೇಂದ್ರ ಇವುಗಳ ಸಂರಕ್ಷಣೆ ಹಾಗೂ ತಳಿ ಅಭಿವೃದ್ಧಿಗೆ ಶ್ರಮಿಸ್ತಾ ಇದೆ. ಜೊತೆಗೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಗೋಕುಲ್ ಮಿಷನ್ ಯೋಜನೆಯ ಪ್ರಯತ್ನಗಳಿಂದ ಹತ್ತೊಂಬತ್ತನೇ ಜಾನುವಾರು ಗಣತಿಯಲ್ಲಿ ಕೇವಲ ಎರಡು ಸಾವಿರದ ಎಂಟುನೂರ ಇಪ್ಪತ್ತೆಂಟಕ್ಕೆ ಕ್ಷೀಣಿಸಿದ್ದ ಇವುಗಳ ಸಂಖ್ಯೆ ಇಪ್ಪತ್ತನೇ ಗಣತಿಯ ಹೊತ್ತಿಗೆ ಹದಿಮೂರು ಸಾವಿರದ ಇನ್ನೂರ ಎಪ್ಪತ್ತೈದಕ್ಕೆ ಏರಿಕೆಯಾಗಿ ಅಪಾಯದ ಅಂಚಿನಿಂದ ಹಿಂದಕ್ಕೆ ಸರಿದಿವೆ. ಹಾಲು ಉತ್ಪಾದನೆ ಹಾಗೂ ಕೆಲಸಕ್ಕೂ ಬಳಸಬಹುದಾದ ಕಡಿಮೆ ನಿರ್ವಹಣಾ ವೆಚ್ಚದ ಪೌಷ್ಟಿಕ ಹಾಲು ಕೊಡುವ, ಬರಗಾಲದಲ್ಲೂ ಬದುಕುಳಿಯಬಲ್ಲ ಪುಂಗನೂರು ಜಾನುವಾರು ಸಹಜವಾಗಿ ಸಣ್ಣ ಹಿಡುವಳಿದಾರರಿಗೆ ಪ್ರಿಯವಾಗಿವೆ. ಭಾರತದ ದೇಸಿ ಕೃಷಿ ಪರಂಪರೆಗೆ ಹಾಗೂ ಜೀವ ವೈವಿಧ್ಯತೆಗೆ ತನ್ನದೇ ಕೊಡುಗೆ ಕೊಟ್ಟಿರುವ ಈ ತಳಿಗಳನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ಉಳಿಸುವ ಅವಶ್ಯಕತೆ ಇದೆ. ಇತ್ತೀಚೆಗೆ ಇವುಗಳ ಸಂಖ್ಯೆ ಗಣನೀಯವಾಗಿ ಏರಿರುವುದು, ಇವುಗಳಿಗೆ ವ್ಯಾಪಕ ಪ್ರಚಾರ ದೊರೆಯುತ್ತಿರುವುದು, ಇವು ದೇಶದ ಇತರೆ ಭಾಗಗಳಲ್ಲಿಯೂ ಜನಪ್ರಿಯವಾಗ್ತಾ ಇರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ. ನಮ್ಮ ಪ್ರಧಾನಮಂತ್ರಿ ಶ್ರೀ ಮೋದಿಯವರ ಹಾಗೂ ಸಂಸದರಾದ ಶ್ರೀ ತೇಜಸ್ವಿ ಸೂರ್ಯ ಅವರ ಮನೆಗಳಲ್ಲೂ ಪುಂಗನೂರು ಹಸುಗಳು ಸ್ಥಾನ ಪಡೆದಿರೋದು ಗಮನಾರ್ಹ. ಸ್ನೇಹಿತರೆ, ಇದು ಆಕರ್ಷಕ ಕುಬ್ಜ ತಳಿ ಪುಂಗನೂರು ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.